ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಜಮಖಂಡಿ ತಾಲೂಕಿನಕಡಪಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವದ ಶ್ರೇಷ್ಠ ಸಂವಿಧಾನ ಸಮರ್ಪಣೆಯಾದ ದಿನವನ್ನು ಆಚರಣೆ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಸಹಯೋಗದಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪ್ರಬಂಧ ಸ್ಪರ್ಧೆ ಏರ್ಪಡಿಸಲಾಯಿತು. 7, 6ನೇ ತರಗತಿಯ ಮಕ್ಕಳ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದರು. ಶಾಲಾ ಮಕ್ಕಳಿಂದ ಪ್ರಾರ್ಥನೆ ಮತ್ತು ಸಂವಿಧಾನ ಪೀಠಿಕೆ, ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಿದ್ಲಿಂಗ್ ಕಾಂಬ್ಳೆ ಅವರ ಸಾರಥ್ಯದಲ್ಲಿ ಮೂಕನಾಯಕ ವಿಶ್ವ ಟಿವಿ ಉದ್ಘಾಟನೆಗೊಂಡಿತು. ಪರೀಕ್ಷೆಯಲ್ಲಿ ವಿಜೇತರಾದ ಪ್ರಥಮ ಸೃಷ್ಟಿ ಜ ಜಡಿ ಪೂಜಾರಿ, ದ್ವಿತೀಯ ಗೀತಾ ನಿ ದಾರ್ನಿ, ತೃತೀಯ ಕೀರ್ತಿ ಹ ಬಿರಾದಾರ್ ಪ್ರಶಸ್ತಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರವಿ ಮಾ ದೊಡ್ಮನಿ, ಕಾನಿಪ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರು, ಶ್ರೀಮತಿ ಸರೋಜಿನಿ ಮ ಅರ್ಗೆ, ಮಹಿಳಾ ಘಟಕದ ರಾಜ್ಯ ಗೌರವಾಧ್ಯಕ್ಷರು, ಅಶೋಕ್ ಕ ವನ್ಮಣಿ, ಹಿರಿಯ ಮುಖ್ಯೋಪಾಧ್ಯಾಯರು, ಕಡಪಟ್ಟಿ ಶಾಲೆ, ಉಪನ್ಯಾಸಕರು ಅಶೋಕ್ ಮೀಶಿ, ಶ್ರೀಕಾಂತ್ ಮಠಪತಿ, ರಾಜ್ಯ ಉಪಾಧ್ಯಕ್ಷರು, ಕಾನಿಪ ರಕ್ಷಣಾ ಸಂಘದ ಮುಖ್ಯ ಅತಿಥಿ ಶಶಿಕಾಂತ್ ತೇರದಾಳ, ಪತ್ರಕರ್ತರು, ಲಕ್ಷ್ಮಣ್ ಕಾಂಬ್ಳೆ, ಕಾನಿಪ ರಕ್ಷಣಾ ಸಂಘದ ಜಮಖಂಡಿ ತಾಲೂಕಾ ಅಧ್ಯಕ್ಷರು, ಪ್ರಶಾಂತ್ ನೀಲಾಯಕ್, BSNL office Jamkhandi, Dilip Dashal, ಪತ್ರಕರ್ತರು, ಕಲ್ಮೇಶ್ ಚಿನಗುಂಡಿ, ಕಾನಿಪ ರಕ್ಷಣಾ ಸಂಘದ ಜಮಖಂಡಿ ತಾಲೂಕಾ ಕಾರ್ಯದರ್ಶಿ, ಎಂಎಂ ಬೀಳಗಿ, ಕಾನಿಪ ರಕ್ಷಣಾ ಸಂಘದ ತಾಲೂಕಾ ಸದಸ್ಯರು, ಜಾವೀದ್ ಅಂಬಿ, ಕಾನಿಪ ರಕ್ಷಣಾ ಸಂಘದ ತಾಲೂಕಾ ಸದಸ್ಯರು. ಕಾರ್ಯಕ್ರಮದ ನಿರೂಪಣೆ ಶ್ರೀ ಎ.ಕೆ. ಗಾವಡೆ ಸರ್. ಕಾರ್ಯಕ್ರಮದ ವಂದನಾರ್ಪಣೆ VR Naganur, ಸಹ ಶಿಕ್ಷಕರು. ಇನ್ನೂ ಹಲವು ಶಿಕ್ಷಕರು, ಶಿಕ್ಷಕಿಯರು, ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಪತ್ರಕರ್ತರು, ಹಿರಿಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಮಠಪತಿ, SM ಸುದ್ದಿ ಮಿತ್ರ ನ್ಯೂಸ್, ಜಮಖಂಡಿ.
ಒಂದು ಮಾತು ನೆನೆಸ್ಕೊಳ್ತಾ ಈಗ ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಈಗ ಈ ವೇದಿಕೆ ಮೇಲೆ ಆಸೀನಂತ ಎಲ್ಲರಿಗೆ ಒಂದು ವೇದಿಕೆಯ ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ರಿಜಿಸ್ಟರ್ ಬೆಂಗಳೂರು, ಇದರ ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ರವಿ ಮಾ ದೊಡ್ಡಮನೆ ಅವರಿಗೆ ಶ್ರೀಯುತ ನೀಲ್ನಾಯಕ್ ಸರ್ ಅವರು ಬಂದು ಅವರಿಗೆ ಒಂದು ವೇದಿಕೆ ಗೌರವ ಸಮರ್ಪಣೆ ಮಾಡಬೇಕು. ಒಂದು ಸರ್ ಕೊಡ್ರಲ್ಲ, ಹಾರ ಶಾಲೆ ಕೊಡ್ರಿ. ಟೀಚರ್ ಕಡೆ ಮಾಡ್ಸೋಣ. ಆಯ್ತು ಆಯ್ತು ಆಯ್ತು, ಓಕೆ ಸರ್, ಓಕೆ. ನಮ್ಮ ಹಿರಿಯ ಶಿಕ್ಷಕರ ಶ್ರೀಯುತ ಎಂ ಪಿ ಮಾಳಿ ಸರ್ ಅವರು ಈ ಸಮಾರಂಭದ ಅಧ್ಯಕ್ಷರು ಹಾಗೂ ರಾಜ್ಯ ಘಟಕದ ಅಧ್ಯಕ್ಷರಾದ ಶ್ರೀಯುತ ರವಿ ದೊಡ್ಡಮಣಿ ಅವರಿಗೆ ಒಂದು ತೆಗೆದ್ಬಿಟ್ಟು ಎಲ್ಲರಿಗೆ ಮತ್ತೊಮ್ಮೆ ನಮ್ಮ ಶಾಲೆ ವತಿಯಿಂದ ಸ್ವಾಗತ ಮಾಡಿಕೊಳ್ಳಿದ್ದಾರೆ ನಮ್ಮ ಮುಖ್ಯವಾದ ಶ್ರೀಯುತ ಎ ಕೆ ಮನ್ಮಾನ ಸರ್ ಅವರು.
ಮೊಟ್ಟ ಮೊದಲು ಸಂವಿಧಾನ ಸಮರ್ಪಣಾ ದಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ಸಹಯೋಗದಲ್ಲಿ ಇಂದು ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಕಡ್ಪಟ್ಟಿಯಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಬಂದಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೆ ಹಾಗೂ ಎಲ್ಲ ಈ ಒಂದು ಸಂಘದ ರಾಜ್ಯಾಧ್ಯಕ್ಷರಾದಂಥ ರವಿ ದೊಡ್ಡಮನಿ ಸರ್ಗೆ ಮೊಟ್ಟ ಮೊದಲಾಗಿ ಅವರನ್ನು ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ರಾಜ್ಯ ಪತ್ರಕರ್ತರ ಕಮಿಟಿಯಲ್ಲಿ ಇರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ಶ್ರೀ ರಾಜ್ಯಾಧ್ಯಕ್ಷರು ಶ್ರೀ ರವಿ ಸರ ಇವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀಕಾಂತ್ ಮಠಪತಿ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶಶಿಕಾಂತ್ ತೇರ್ದಾಸ್ ಸರ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಲಕ್ಷ್ಮಣ ಕಾಂಬಳೆ ಸರ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಕಲ್ಲಪ್ಪ ಚಿನ್ಗುಂಡಿ ಸರ್ ಇವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ದಿಲೀಪ್ ದಾಶಾಳ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶಿವಲಿಂಗ್ ಕಾಂಬ್ಳೆ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪ್ರಶಾಂತ್ ನೀಲ್ನಾಯಕ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ರವಿಕುಮಾರ್ ಶಿಂಗೆ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀಶೈಲ್ ತಳವಾರ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಅವರು ಕೂಡ ಹಾ, ಅದೇ ಸಾರಿ, ಕಾರ್ಯಕ್ರಮದಲ್ಲಿ ಫರಕ. ನಮ್ಮ ಇದೇ ಒಂದು ಕಾರ್ಯಕ್ರಮಕ್ಕೆ ಎಂ
ಸಿಡಿಯುವುದೆನ್ನಯ ಹೃದಯವು ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ, ಎನ್ನ ಕಣ ಕಣ ತೇದು ಬಸೆಯುವೆ ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ಶಿರವ ನಿಡುವೆನು ಅಡಿಯಲಿ, ಶಿರವ ನಿಡುವೆನು ಅಡಿಯಲಿ. ಧನ್ಯವಾದಗಳು.
ಎತ್ಕೊಂಡು ಆ ಒಂದು ಸಂವಿಧಾನದ ಪೀಠಿಕೆ ಪ್ರಸ್ತಾವನೆಯನ್ನ ಮಕ್ಕಳೊಂದಿಗೆ ನಾವೆಲ್ಲ ಹೇಳೋಣ. ಎಸ್.
ಪೆನ್ ಹಿಡೀರಿ ಕೈಯಾಗ, ಪೆನ್ ಹಿಡೀರಿ ಕೈಯಾಗ ಹಿಡೀರಿ. ಆ ಪೇಪರ್ ಮುಂದ ಓದಿಸ್ರಿ.
ಎಲ್ಲರಿಗೂ ಒಂದು.
ಅಪ್ರೂವ್ ಬಂದ್ರೆ ಬರ್ರಿ, ಅಪ್ರೂವ್ ಚೊಲ್ತಾಗ
ಮುದ್ದು ಮಕ್ಕಳೇ, ಇವತ್ತ ನಮ್ಮ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರ, ಈ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ಸಂವಿಧಾನ ದಿನಾಚರಣೆ, ಸಂವಿಧಾನ ದಿನ ಆಚರಣೆ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಒಂದು ಶಾಲಾ ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಪ್ರಬಂಧ ಸ್ಪರ್ಧೆ ಇಟ್ಕೊಂಡ್ವಿ ನಾವು ಮೂರು ವಿಷಯಗಳಲ್ಲಿ. ವಿಶ್ವಗುರು ಬಸವಣ್ಣವರು, ಸ್ವಾಮಿ ವಿವೇಕಾನಂದರು ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ನಿಮಗೆಲ್ಲ ವಿಷಯ ಗೊತ್ತೈತಿ. ಸೊ ಅದರ ನಿಮಿತ್ತವಾಗಿ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ಬೆಂಗಳೂರು, ಅದರ ರಾಜ್ಯಾಧ್ಯಕ್ಷ ಶ್ರೀಯುತ ರವಿ ದೊಡ್ಡಮನಿ ಸರ್ ಅನ್ನು ನಾನು ನಮ್ಮ ಶಾಲೆಯ ಪರವಾಗಿ ಎಲ್ಲ ಪತ್ರಕರ್ತ ಮಿತ್ರರನ್ನು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಸಹಿತ ನಾನು ಹಾರ್ದಿಕವಾಗಿ ನಮ್ಮ ಮುಖ್ಯ ನಮಗೆ ಅವ್ರು ಬಂದು ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಶಾಲೆ ಹಮ್ಮಿಕೊಂಡು. ಮುದ್ದು ಮಕ್ಕಳೇ, ಇವತ್ತ ನಮ್ಮ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರ, ಈ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ಸಂವಿಧಾನ ದಿನಾಚರಣೆ, ಸಂವಿಧಾನ ದಿನ ಆಚರಣೆ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಒಂದು ಶಾಲಾ ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಪ್ರಬಂಧ ಸ್ಪರ್ಧೆ ಇಟ್ಕೊಂಡ್ವಿ ನಾವು ಮೂರು ವಿಷಯಗಳಲ್ಲಿ. ವಿಶ್ವಗುರು ಬಸವಣ್ಣವರು, ಸ್ವಾಮಿ ವಿವೇಕಾನಂದರು ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ನಿಮಗೆಲ್ಲ ವಿಷಯ ಗೊತ್ತೈತಿ. ಸೊ ಅದರ ನಿಮಿತ್ತವಾಗಿ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ಬೆಂಗಳೂರು, ಅದರ ರಾಜ್ಯಾಧ್ಯಕ್ಷ ಶ್ರೀಯುತ ರವಿ ದೊಡ್ಡಮನಿ ಸರ್ ಅನ್ನು ನಾನು ನಮ್ಮ ಶಾಲೆಯ ಪರವಾಗಿ ಎಲ್ಲ ಪತ್ರಕರ್ತ ಮಿತ್ರರನ್ನು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಸಹಿತ ನಾನು ಹಾರ್ದಿಕವಾಗಿ ನಮ್ಮ ಮುಖ್ಯ ನಮಗೆ ಅವ್ರು ಬಂದು ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಶಾಲೆ ಹಮ್ಮಿಕೊಂಡು ನಮ್ಮ ಮಕ್ಕಳಿಗೆ ಪ್ರಶಸ್ತಿಗಳನ್ನು ಕೊಡೋರಿದ್ದಾರೆ. ಸೊ ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತೇನೆ.
ಕಾರ್ಯಕ್ರಮ. ಕಟ್ ಮಾಡಿ.
ಹಾ.
ಏ, ಯಾರ್ಯಾರ ಭಾಷೆ ಐತೆ? ಏನೇನ್ ಆಗ್ಬೇಕು ಅನ್ನೋದೈತಿ.
ಎಲ್ಲ
ಏ,
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಅಧ್ಯಕ್ಷರಾದಂತಹ ಶ್ರೀ ದೊಡ್ಡಮನಿ ಸರ್ ಅವರೇ, ಇಲ್ಲಿ ಈ ಒಂದು ಕಾರ್ಯಕ್ರಮ ಮಾಡೋ ಸಲುವಾಗಿ ಅವರು ಬಹಳ ಆಸಕ್ತಿಯಿಂದ ಬಂದು ನೋಡಿದ್ರೆ ನಮಗೊಬ್ರು ಸರ್ ಇಲ್ಲಿ ಹೇಳಿದ್ರು, ನಾವು ಪತ್ರಕರ್ತರಂದ್ರೆ ಒಂದು ಮುಳ್ಳು ಇದ್ದಂಗ, ಮುಳ್ಳಿನ ಹಾಸಿಗೆ ಇದ್ದಂಗ. ಆದ್ರೆ ನಮಗೆ ಅಷ್ಟೇ ಅದ, ನೀವೆಲ್ಲಾನು ಮಾಡೋದೆಲ್ಲಾನು ಒಳ್ಳೇದನ್ನ ಮಾಡ್ತಿರ್ತೀರಿ. ಯಾಕೆ ಮಾಡ್ತೀರಿ ಅಂದ್ರೆ ಇಡೀ ಜಗತ್ತನ್ನ ಜಾಗೃತ ಮಾಡ್ತೀರಿ ನೀವು. ಅದರಿಂದ ನಮಗೊಂದು ಏನಾಗ್ತದ, ಖುಷಿ ಆಗ್ತದೆ. ಎಲ್ಲರಿಗೂ ಏನ್ ನ್ಯಾಯ ಸಿಗ್ಬೇಕಾಗ್ತದ ಅದೆಲ್ಲ ನ್ಯಾಯವನ್ನು ಒದಗಿಸ್ಕೊಡುವಂಥವ್ರು ನೀವೆಲ್ಲರೂ. ಅದಕ್ಕ ಈ ಒಂದು ವಿದ್ಯಾರ್ಥಿಗಳ ಈ ಒಂದು ಶಾಲೆಯನ್ನ ಆಯ್ಕೆ ಮಾಡ್ಕೊಳ್ಳೋ ಕಾರಣೀಭೂತರಂದ್ರ ಇದೇ ಒಂದು ಸರ್ ಹೇಳಿದ್ರಿ ರವಿ ಸರ್ ಅವರು. ಯಾಕಂದ್ರ ಅವ್ರು ಇಷ್ಟು ಆಸಕ್ತಿಲೇ ಬಂದ್ರು. ನಮ್ಮ ತರಗತಿಗೆ ಬಂದ ಕೂಡಲೇ ನಾವು ಪೇಪರ್ನು ನಾವೇ ಕೊಡ್ತೀವಿ, ಮತ್ತು ಆ ವಿದ್ಯಾರ್ಥಿಗಳನ್ನ ನಾವು ನೋಡ್ತೀವಿ, ಪೇಪರ್ ಬರಿತೀವಿ, ಇಲ್ಲೇ ನಮ್ಮ ಸಿಬ್ಬಂದಿ ಅವ್ರು ಇರ್ತಾರ ಅಂತ ಹೇಳಿದ್ರು. ಅವ್ರು ಪ್ರತಿಯೊಂದು ವೀಕ್ಷಣೆ ಮಾಡಿದ್ರ ಅವ್ರು ಕೊಟ್ಟು ಹೋಗ್ಬೇಕಿತ್ತು ಸರ್ ಅಂದಂಗ ಯಾವ್ದಾರ ಮೂಲಿ ಒಳಗ ಆ ಕಾರ್ಯಕ್ರಮ ಮಾಡಿ ಹೋಗ್ಬೇಕಿತ್ತು ಅವ್ರು. ಹಂಗ್ ಮಾಡ್ಲಿಲ್ಲ ಅವ್ರು. ಇಲ್ಲೊಂದ್ ನಾಲ್ಕು ಮಂದಿನ ಬಿಟ್ರೆ ಅವ್ರು ಹೆಂಗ್ ನಡೀತೈತೆ ನೋಡ್ರಿ ಅಂತೇಳಿ ನಿಮ್ಮನ್ನೆಲ್ಲಾರನ್ನೂ ಅವರು ಬಹಳ ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ನೀವು ಅದಕ್ಕ ನೀವು ಮುಂದಿನ ದಿನಮಾನದಾಗ ಏನ್ ಆಗ್ಬೇಕು ಅನ್ನೋದು ಕೂಡ ನಿಮ್ಗೆ ಅವರು ಆಶಯ ಹುಟ್ಟಿಸಿ ನಿಮ್ಗೆ ಅವರು ಏನ್ ಮಾಡ್ಯಾರ, ಪ್ರೋತ್ಸಾಹ ನೀಡ್ಯಾರ. ಆ ರೀತಿ ನೀವು ಏನಾಗ್ಬೇಕಂದ್ರ ವಿದ್ಯಾರ್ಥಿಗಳನ್ನ ಕೇಳಿ ಸುಮ್ಮನೆ ಹೋಗುದಲ್ಲ. ಈ ಮುಂದಿನ ದಿನಮಾನದಾಗ ಪತ್ರಕರ್ತರ ಮುಚ್ಚಿಟ್ಟು ಏನೂ ಬರೆಯಂಗಿಲ್ಲ ಅವರು. ಜಗತ್ತನ್ನ ಜಾಗೃತ ಮಾಡುವಂತ ಮುಳ್ಳಿನ ಹಾಸಿಗಿದ್ದಂಗನೇ ಅವರು. ಅದ್ ನಮಗೆಲ್ಲ ಅಂಜಿಕೆ ಇರ್ತದ ಖರೆ, ಅವರೆಲ್ಲ ಚಲನ ಮಾಡ್ತಿರ್ತಾರೆ. ಇಡೀ ಜಗತ್ತಿಗೆ ಏನ್ ಬೇಕಲ್ಲ ಅದನ್ನೇ ಒದಗಿಸ್ಕೊಡುವಂತಾರ ಯಾರಪ್ಪ ಅಂದ್ರೆ ಪತ್ರಕರ್ತ. ನಾನ್ ತಿಳ್ಕೊಂಡೆ ಹಂಗ ನಿಮಗೆ ಏನ್ ಬೇಕಲ್ಲ, ಮನಿ ಮಗ್ಳಕನ ಒಬ್ರ ಅನ್ಯಾಯ ಮಾಡ್ತಿರ್ತಾರೆ, ಮನಿ ಮಗ್ಳಕ್ ಒಬ್ರ ಅನ್ಯಾಯ ಮಾಡ್ತಿರ್ತಾರೆ, ಇಡೀ ಊರಿಗೆ ಒಬ್ರು ಅನ್ಯಾಯ ಮಾಡ್ತಿರ್ತಾರೆ, ಇಡೀ ತಾಲೂಕಿಗೆ ಒಬ್ಬೊಬ್ರು ಇರ್ತಾರೆ. ಆ ಅನ್ಯಾಯವನ್ನ ದೂರ ಆಗ್ಬೇಕು ಅನ್ನುವಂಥದ್ದು ಯಾರಪ್ಪ ಅಂದ್ರ, ದೂರ ಮಾಡೋರು ಯಾರಪ್ಪ ಅಂದ್ರ ಇದನ್ನ ಮಾಧ್ಯಮದಿಂದ ಪ್ರಸಾರ ಮಾಡಿ ಪತ್ರಕರ್ತರನ್ನ ಇದೇನ್ ಮಾಡ್ತಾರಪ್ಪ, ಬಯಲು ಮಾಡ್ತಾರೆ. ಇದೆಲ್ಲಾನು ಹಾನಿ ಆಗುದು, ನುಕ್ಸಾನ್ ಆಗುದು, ಅನ್ಯಾಯ ಆಗುದು ತಡೆಗಟ್ಟವ್ರು ಯಾರಪ್ಪ ಅಂದ್ರೆ ಪತ್ರಕರ್ತರು. ಅದೆಲ್ಲ ಶುದ್ಧ ಮಾಡಿ ನಿಮ್ಮನ್ನ ಜಗತ್ನ್ಯಾಗ ಅತಿ ತಿಳಿ ತಿಳಿಯಾಗಿ ನಿಮ್ಮನ್ನ ಎಲ್ಲಾರನು ಬಾಳಿಸ್ಲಿಕ್ಕೆ ಕಾರಣೀಭೂತರು ಇವರೆಲ್ಲರೂ. ಹೊರತಾಗಿ ಅವರು ಮುಳ್ಳಿನ ಹಾಸಿಗೆ ಅಲ್ಲ ಅಂತ ನಾನು ಹೇಳ್ತೀನಿ. ಇದರ ಇಷ್ಟೊಂದು ನಮ್ಮ ಆಸಕ್ತಿ ನನ್ನೆರಡು ಮಾತುಗಳನ್ನ ಕೊನೆಯು ಕೇಳಬೇಕಂತೇಳಿ ನಮ್ಮ ಎಲ್ಲಾ ಪತ್ರಕರ್ತರು ಕೇಳಿ. ಇದು ಖರೆ ಖರೆ ನನ್ನ ಕೊನೆ ಮಾತನೇ ಈ ಶಾಲೆ ಒಳಗೆ. ಸರ್ ಹೇಳಿದ್ರು,
ಅದಕ್ಕ ಇವತ್ತು ಮಾಡಿದ್ರು ನಾವು.
ಸರ್ ಕೇಳಿದ್ರು, ಸರ್ ಅದನ್ನ ಕಾರ್ಯಕ್ರಮ ನನಗೆ ನಾಳೆಗೆ ಅಲ್ಲಿ ಒಂದು ಕಾರ್ಯಕ್ರಮ ಐತ್ರಿ, ಇವತ್ತು ನಾಡ್ದು ಮಾಡಿದ್ರೆ ನಡೀತೇನೆ ಅಂತ. ನಾನು ಒಳಗಿನ ಒಂದು ಗುರಿ ಇಟ್ಕೊಂಡು ನಾನು ಏನು ಹೇಳಿದೆ ಸರ್ಗೆ, ಸರ್ ನಾನು ನಾಳೆ ನಾಡ್ದು ಬ್ಯಾಡ್ರಿ, ಮತ್ತು ನಾಳೆಗೆ ನಾನು ರಿಲೀವ್ ಆಗೋದಿನಿ, ನಾಳೆ ನಾನು ರಿಲೀವ್ ಆಗೋದಿನಿ ಅಂಥದ್ರೊಳಗೆ ಅದನ್ನ ಹಂಗಾದ್ರೆ ಸರ್ ಕೇಳಿ ಹೇಳ್ತೀನಿ ಅಂತ ಹೇಳಿದ್ರು. ಅವ್ರು ತಕ್ಷಣ ಒಂದು ಅರ್ಧ ಗಂಟೆ ಒಳಗಿಂದ, ಅರ್ಧ ಗಂಟೆ ತಗೋಲಿಲ್ಲ, 10 ನಿಮಿಷನಾಗ ಹೊಳ್ಳಿ ಹೇಳ್ಬಿಟ್ರು ಸರ್ ಮಾಡೇ ಬಿಡೋಣ ನೋಡ್ರಿ ಅಂತೇಳಿ. ಅದು ಏನೇನೋ ಇವತ್ತು ನನಗೂ ಅವರು ಈ ಕೊನೆಯ ಗಳಿಗೆ ಮಾತುಗಳನ್ನು ಹೇಳಕ್ಕೆ ಒಂದು ಅವಕಾಶ ಸಿಕ್ಕಂಗ ಎಲ್ಲರಿಗೂ ನಮ್ಮ ವೇದಿಕೆ ಮತ್ತು ಮುಖಾಂತರವಾಗಿ ಎಲ್ಲ ನಮ್ಮ ಪತ್ರಕರ್ತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ, ನಮ್ಮ ಶಿಕ್ಷಕರಿಗೆ ಆಗಲಿ ಮುದ್ದು ಮಕ್ಕಳಿಗೆ ಆಗಲಿ ಈ ಒಂದು 2 ವರ್ಷದ ಅವಧಿ ನನಗಿಲ್ಲಿ ಭರ್ಜರಿ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕೈತಿ. ಭರ್ಜರಿವಾಗಿ ನಾನು ಏನ್ ಮಾಡೀನಿ, ಈ ಒಂದು ಶಾಲೆ ಒಳಗೆ ನಾನು ಕಾರ್ಯನಿರ್ವಹಣೆ ಮಾಡೀನಿ ಅಂತೇಳಿ ಎಲ್ಲಾ ಪತ್ರಕರ್ತರು ಕೂಡ ನಾನು ವಿನಂತಿ ಮಾಡಿ ಹೇಳ್ತೀನಿ ಸರ್. ಇನ್ನೆರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ ನನ್ನೆರಡು ಮಾತಿಗೆ ವಿರಾಮ ನೀಡುತ್ತೇನೆ.
ನಮ್ಮ ಹೆಡ್ಮಾಸ್ಟರ್ ಇಲ್ಲಿವರೆಗೆ ಮಾತಾಡಿದ್ರು ಅವರು. ಇನ್ನು ನಿಮ್ಮನ್ನು ಕರ್ಸೋರ್ದೆ ನಾವು ಈಗ ಎಲ್ಲ ಮುಗಿಸಕ್ ಹೋಗ್ಬೇಡ.
ಎಲ್ಲ ಗಣ್ಯಮಾನ್ಯರೇ ಮತ್ತು ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ನಾವು ಇವತ್ತು ಯಾಕೆ ಈ ಶಾಲೆಯನ್ನ ಆಯ್ಕೆ ಮಾಡ್ಕೊಂಡಿವಿ? ನಾನು ಇಲ್ಲೇ ಕಲ್ತು, ಕಡಪಟ್ಟಿಯಲ್ಲಿ ಹುಟ್ಟಿ ಇಲ್ಲೇ ಕಲ್ತು ನಾನೊಬ್ಬ ರಾಜ್ಯಾಧ್ಯಕ್ಷ ಆಗಿದ್ದೀನಿ. ನಾವು ಪತ್ರಿಕಾ ದಿನಾಚರಣೆಯನ್ನ ಮಾಡ್ಬೇಕಂತಂದು ನಾವೆಲ್ಲ ಕಮಿಟಿ ಅವರು ನಿರ್ಣಯ ಮಾಡಿದ್ವಿ. ಮಾಡೋಣ ಸರ್ ಅಂತ ಹೇಳಿದ್ರಿ ಎಲ್ಲರೂ. ಎಲ್ಲರೂ ಒಪ್ಪಿಗೆ ಕೊಡೋಣ. ನಾವು ಮೊದಲು ನಾ ಹೇಳಿ ನಾನು ಸಾಲಿನ ನಾ ಆಯ್ಕೆ ಮಾಡ್ಕೋತೇನಪ್ಪ ಅಂತ ಹೇಳಿ ಹ್ಞೂ ಅಂದ್ರೆ ಎಲ್ಲರೂ ಯಾರೂ ವಿರೋಧ ಮಾಡಲಿಲ್ಲ. ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಬಯಸ್ತೀನಿ ನನ್ನ ಕಮಿಟಿ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ. ಯಾಕಂತಂದ್ರೆ ನಾನು ಏನೋ ಮಾಡಿ ಸರ್, ನೀವು ಏನ್ ಮಾಡ್ತೀರಿ, ನಾವೆಲ್ಲ ಭದ್ರ ಇರ್ತೀವಿ. 22 ಮಂದಿ ಟೀಮ್.
ಹಲೋ.
ಜಮಖಂಡಿಯಲ್ಲಿ 22 ಮಂದಿ ಟೀಮ್.
Hello, function.
ಅದಕ್ಕೆಲ್ಲ ನಾನು ರಾಜ್ಯಾಧ್ಯಕ್ಷ, ತಾಲೂಕಾ ಅಧ್ಯಕ್ಷ ಲಕ್ಷ್ಮಣ್ ಕಾಂಬ್ಳೆ ಅವರು. ನಾವಿಬ್ರು ಏನ್ ಮಾತಾಡ್ತೀವಿ ರಾಜ್ಯ ಉಪಾಧ್ಯಕ್ಷರಿಗೆ ಹೇಳ್ತೀವಿ. ರಾಜ್ಯ ಉಪಾಧ್ಯಕ್ಷರ ಮತ್ತು ತಾಲೂಕಾ ಅಧ್ಯಕ್ಷ ಕೂಡಿ ಎಲ್ಲರಿಗೂ ಹೇಳುವಂತ ವ್ಯವಸ್ಥೆ ಮಾಡ್ತಾರ. ಮತ್ತ ನಮ್ಮಲ್ಲೇ ಒಬ್ರ 30 ವರ್ಷಗಟ್ಲೆ ಪತ್ರಿಕಾ ರಂಗದಲ್ಲಿ ಮಾಡಿ ಅವ್ರಿಗೆ ಒಂದು ವಿಶೇಷ ಸ್ಥಾನ ಇಟ್ಟಿವಿ ನಾವು. ಅವ್ರು ಯಾರಪ್ಪ ಅಂದ್ರ ಶಶಿಕಾಂತ್ ತೀರ್ದವ. ಎಲ್ಲರಿಗೂ ಏನೋ ಜಗಳಾಡ್ರು ಅಟ್ರು ಮುಂದೆ ಹಾಕೊಂಡ್ ತಗೊಂಡ್ ಹೋಗುವಂತ ಅವ್ರಿಗೆ ಒಂದು ಸ್ಥಾನ ಇಟ್ಟಿವಿ. ಮತ್ತ ನಾವು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ಬೇಕು. ನಾವು ಎಲ್ಲೋ ಮಾಡ್ತೀವಿ, ಯಾವುದೋ ಒಂದು ಹಾಲ್ಯ ಮಾಡ್ತೀವಿ, ಅಲ್ಲೇ ಮುಚ್ಚಿ ಹೋಗ್ಬಿಡ್ತೈತೆ. ನಿಮಗ ಸ್ಫೂರ್ತಿ ಆಗ್ಬೇಕು, ಮುಂದೆ ನಾವು ಕಲಿಬೇಕು, ರಾಷ್ಟ್ರದ ರಾಷ್ಟ್ರಪತಿ ಆಗ್ಬೇಕು, ರಾಷ್ಟ್ರದ ಪ್ರಧಾನಮಂತ್ರಿ ಆಗ್ಬೇಕು, ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, IAS KAS ಕಲಿಬೇಕು, ತಾಲೂಕ್ ಪಂಚಾಯತಿ ವಿಒ ಆಗ್ಬೇಕು, ಗ್ರಾಮ ಪಂಚಾಯತಿ PDO ಆಗ್ಬೇಕು. ಈ ಛಲ ಇಟ್ಕೋಬೇಕು. ಅದಕ್ಕಾಗಿ ನಾವು ಎಲ್ಲಾ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ನಾವ್ ಎಲ್ಲರೇ ಹಾಲ್ಯ ಮಾಡ್ಕಿಸಿಂದ ಅಲ್ಲೇ ಹೋಗ್ಬಿಡ್ತಿರ್ತಾವ. ಸಾಲಿಗಳ ಎದಕ್ ಮಾಡಾಕತ್ತೀವಿ ಅಂದ್ರ ನಮ್ಮ ಹುಡುಗರಿಗೆ ತಿಳುವಳಿಕೆ ಬರ್ಲಿ. ಎಲ್ಲಿ ಆದ್ರೂ ಇವು ಮೂರ ಇಡ್ತೀವಿ ನಾವು.
ಬಸವಣ್ಣಪ್ಪರು, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದರು, ಇವ್ರ ಮೂರ ಮಂದಿ ಸ್ಪರ್ಧೆ ಇಡ್ತೀವಿ ನಾವು. ಎಲ್ಲಿ ಬೇಕಾದಲ್ಲಿ ಹೋಗಿ. ನಾವು ಎಂಟರ ಈಗ 15 ದಿವ್ಸಕ್ಕೊಂದ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಹಾಕೋತೀವಿ. ಆ ನಂತರ ತಿಂಗಳಿಗೊಂದು ಕಾರ್ಯಕ್ರಮ ಹಾಕೋತೀವಿ. ಒಂದ್ ನಾಲ್ಕು ಕಾರ್ಯಕ್ರಮ ಹತ್ರ 15 ದಿವ್ಸಕ್ಕೊಂದು ಹಾಕೋತೀವಿ. ಅವ್ರವ್ರು ನೇಮಿಸ್ತೀವಿ, ಅವ್ರ ಪದಾಧಿಕಾರಿಗಳು ಮಾಡ್ತಾರ. ಫಸ್ಟಿಗೆ ನಂದಿತ್ತು, ನಾ ಎಲ್ಲಾರು ಕರ್ಕೊಂಡ್ ಕಿಸಿಂದ ಮಾಡ್ಲಿ. ಅದಕ್ಕಾಗಿ ನೀವು ಚಲೋ ತಂಗ ಕಲೀರಿ, ವಿದ್ಯಾಬುದ್ಧಿ ಕಲೀರಿ, ತಾಯಿ ತಂದೆ ಮಾತು ಕೇಳ್ರಿ, ತಾಯಿ ತಂದೆಗೆ ಇರ್ದ್ರ ಮಾತಾಡ್ಬೇಡ್ರಿ, ಮತ್ ನಿಮ್ಮ ಶಾಲೆ ಗುರುಗಳಿಗೆ ಕಿಮ್ಮತ್ ಕೊಡ್ರಿ. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳೋಕ್ ಬರ್ರಿ. ಯಾಕಂದ್ರ ಗುರುಗಳ ನಿಮಗೆಲ್ಲ ಅವ್ರು ಹೇಳಿದಂಗ ನೀವು ಕೇಳ್ಕೊತ ಹೋದ್ರಿ ಅಂದ್ರ ಮುಂದೆ IAS, KAS, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯಮಂತ್ರಿ ಆಗ್ತೀರಿ. ನಿಮ್ಮಲ್ಲಿ ಐತದ ಭವಿಷ್ಯ. ಅವಿ ಕಲಿತಾಳ ಅಂತ ನಮ್ಗೆ ಗೊತ್ತೈತಿ, ನನಗೆ ಕಲಿತಾಳ ಅನ್ನೋದು ಗೊತ್ತೈತಿ. ಆದ್ರ ಆಕಿ ಕಲಿಬೇಕು, ಗುರುಗಳ ಮಾತು ಕೇಳ್ಬೇಕು. ಆ ಹುಡುಗ ಕಲಿತಾನ ಅನ್ನೋದು ಗೊತ್ತೈತಿ, ಏನ್ ಕಲಿತಾನ ಅನ್ನೋದು ಅವ್ ಮುಂದೆ ಗೊತ್ತಾಗತ್ತೆ, ಶಿಕ್ಷಕರು ಹೇಳ್ತಾರ. ಮುಂದೆ ಆದಾಗ ಆದಾಗ ನೀವು ಈಗ ಏನೋ ಬರ್ಲಿಕ್ಕೆ ಬಿಟ್ಟಿದ್ ಕರೆ, ಹೈಸ್ಕೂಲ್ ಕಟ್ಟಿ ಏರ್ರಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ ನಾವಿನ್ನ ಸಾಲಿ ಕಲಿಬೇಕಂತೇಳಿ. ಸಾಲಿ ಕಲೀರಿ, ತಾಯಿ ತಂದೆಗೆ ಚಲೋ ಹೆಸರು ತೊಗೊಂಬರ್ರಿ. ಪಾಪ ಅವ್ ಕಸ ತೆಗೆದು ದುಡ್ಡು ಕಿಸಿದ್ ನಿಮ್ಗೆ ಸಾಲಿ ಕಳಿಸ್ತಾರೋ, ನೀವು ಸಾಲಿ ಬಿಟ್ಟ ಹೊರಗೆ ತಿರ್ಗಾಡಕ್ ಹೋಗ್ಬೇಡ್ರಿ. ಎಲ್ಲ ಗುರುಗಳ ಮಾತು ಕೇಳ್ರಿ. ನಾವಂತ್ರ ಇನ್ನು ವರ್ಷಕ್ಕೊಮ್ಮೆ ಬರವ್ರ, ಇಲ್ಲ ವರ್ಷ ಒಂದ್ ಕಾರ್ಯಕ್ರಮ ಮಾಡವ್ರ. ನೀವು ಹೆಚ್ಚಿಂದ ಇದನ್ನ ಮಾಡಬೇಕ, ವಿದ್ಯಾಭ್ಯಾಸ ಮಾಡಬೇಕ ಅಂತ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ನಮಸ್ಕಾರ. ನಮಸ್ಕರಿಸುತ್ತಾ, ಇಂದು ವಿಶ್ವ ಶ್ರೇಷ್ಠ ಸಂವಿಧಾನ ಭಾರತ ಸಂವಿಧಾನ ಸಮರ್ಪಣೆ ದಿನ. ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಕಡಪಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಇಟ್ಟಿದ್ದೇವೆ. ಅವು ಯಾವ್ಯಾವು? ಬಾಬಾ ಸಾಹೇಬ್ ಅಂಬೇಡ್ಕರ, ಬಸವ, ಸ್ವಾಮಿ ವಿವೇಕಾನಂದ ಕುರಿತಾಗಿ ನಾವು ಇಟ್ಟಿದ್ದೀವಿ. ಬಸವಣ್ಣಪ್ಪರದ್ದು ಯಾರು ಬರಲಿಲ್ಲ ಇಲ್ಲಿ. ಬಾಬಾ ಸಾಹೇಬ್ರು ಯಾರು ಬರ್ದಾರೋ ಒಂದ ಇವ್ರು ಬರ್ದಾರ. ಹಾ, ವೇದಿಕೆ ಮೇಲೆ ಹಾಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು
ಸಂಘದ ಎಲ್ಲ ನನ್ನ ಬಾಂಧವರಿಗೆ ಒಂದು ನಮಸ್ಕರಿಸುತ್ತಾ ಮತ್ತು ಮುದ್ದು ಮಕ್ಕಳಿಗೆ ಒಂದು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಎಷ್ಟು ಸೈಲೆಂಟ್ ಆಗಿ ಎಷ್ಟು ಚಂದ ಕೂತಾರಲ್ಲ ಮಕ್ಕಳು. ಮುದ್ದಾದ ಮಕ್ಕಳಿದ್ದರೆ ಮನೆ ಒಂದು ಚಂದು ಅಂದಂಗೆ ಮನೆ ನಮ್ಮ ದೀಪ ಚೆನ್ನಾಗಿ ಕೂತಾರ. ಇನ್ನು ನಮ್ಮ ಏನಿದು ಒಂದು ಕಾರ್ಯಕ್ರಮ ಪತ್ರಕರ್ತರ ಸಂಘದ್ದು ಮತ್ತು ನಮ್ಮ ಪ್ರಬಂಧ ಕಾರ್ಯಕ್ರಮ ಸಂದರ್ಭ ಇದನ್ನು ಏನು ಒಂದು ಹಮ್ಮಿಕೊಂಡಿದ್ರಿ, ಇದಕ್ಕೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಒಂದು ಹಲೋ ಹಲೋ, ಒಂದು ಸ್ಕೂಲಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದಕ್ಕೆ, ಹಮ್ಮಿಕೊಂಡಿದ್ದಕ್ಕ ತುಂಬಾ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ ನಾನು ಎಲ್ಲರಿಗೆ. ಮತ್ತೆ ಶಿಕ್ಷಕರು ಅಂದ್ರೆ ನಮ್ಮ ಎರಡನೇ ಗುರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ನಮ್ಮ ಹಡದ ಹೆತ್ತ ತಾಯಿ ತಂದೆಗಳು ನಮಗೊಂದು ಮಾರ್ಗದರ್ಶನ ಕೊಡ್ತಾರೆ, ಹೆಂಗ ನಡಿಬೇಕು ಅನ್ನುವಂಥದ್ದು ಅಷ್ಟ ಕಲಿಸ್ತಾರ ಅವರು, ಹೆಂಗ್ ಊಟ ಮಾಡ್ಬೇಕು ಅಂತ ಕಲಿಸ್ತಾರ. ಹೊರತಾಗಿ ಹಲೋ, ಅದಕ್ಕೇನದ ಎರಡನೇ ಗುರು ಯಾರಪ್ಪ ಅಂತಂದ್ರೆ ನಮಗೆ ಶಿಕ್ಷಕರು ಗುರು.
ರಾಜ್ಯ ಗೌರವ ಅಧ್ಯಕ್ಷರು ಮೇಡಮ್ ವೇದಿಕೆ ಮೇಲೆ ಬರಬೇಕು.
ಇದೀಗ ಆಗಮಿಸಿದಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ಶ್ರೀಮತಿ ಸರೋಜಿನಿ ಎಂ ಅರ್ಗೆ ಮೇಡಮ್ ರವರನ್ನ ಹಾರ್ದಿಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅವರಿಗೆ ನಮ್ಮ ಶಾಲೆಯ ಸಹಶಿಕ್ಷಕ ಮಂಜುಳಾ ಮೇಡಮ್ ರವರು ಹಾಗೂ ಸಂಗಮ್ ಮೇಡಮ್ ರವರು ವೇದಿಕೆಯ ಒಂದು ಸಮರ್ಪಣೆ ಮಾಡಬೇಕು, ಸನ್ಮಾನ ಮಾಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊತಾ ಇದ್ದೇನೆ. State Women Unit Honourable President, Rani Chennamma Press, Karnataka ಪತ್ರಕರ್ತರು ಮೇಡಮ್ ಅವರು. ಅದೇ ಅವರ State Women Unit Honorary President ಇದ್ದಾರೆ ಅವರು.
ಸಂವಿಧಾನ ಅರ್ಪಣೆಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ರಕ್ಷಣಾ ಸಂಘ ಸಹಯೋಗದಲ್ಲಿ ಇವತ್ತು ಕಡಪಟ್ಟಿ ಗ್ರಾಮದ ಶಾಲೆಯಲ್ಲಿ ಮಕ್ಕಳಿಗೆ ನಿಮ್ಗೆ ಏನು ಸ್ಪರ್ಧೆ ಕೊಟ್ಟಿರಲ್ಲ, ಏನದು ಯಾವುದು ಪ್ರಬಂಧ ಸ್ಪರ್ಧೆಯಲ್ಲಿ ನೀವೇನು ವಿಜೇತರಾಗಿಲ್ಲ, ನೀವೇನು ವಿಜೇತರಾಗಿರಲ್ಲ, ಯಾರ್ಯಾರು ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿರಲ್ಲ. ಇದನ್ನ ನೋಡಿ ನೀವು ಮುಂದಿನ ದಿನಮಾನದಲ್ಲಿ ನಿಮ್ಮೇನು ಹುಡುಗರು ವಿದ್ಯಾರ್ಥಿಗಳಿದಿರಲ್ಲ, ನೀವು ಅವ್ರನ್ನ ಅಳವಡಿಸ್ಕೊಂಡ ಶಾನ್ಯಾಗಿ ನಾವು ಇದನ್ನ ಇಂಥ ಬಹುಮಾನ, ಇಂಥ ಸ್ಪರ್ಧೆ ಐತಿ, ಇಂಥ ಇದು ಯಾವಾಗ ತಗೋಬೇಕಂತ ನಿಮ್ಮಲ್ಲಿ ಒಂದು ಛಲ ಇರ್ಬೇಕು. ಐತ್ರಲ್ಲ ನಿಮ್ಮಲ್ಲಿ? ಐತ್ರ ನಿಮ್ಮಲ್ಲಿ? ಇನ್ನೊಂದು ಏನಂದ್ರ, ಇನ್ನೊಂದು ವಿಷಯ ನಿಮ್ಗೆ ಗೊತ್ತೈತಿಲ್ಲೇನು? ಈ ಶಾಲೆ ಒಳಗೆ ನಮ್ಮ ರವಿ ದೊಡ್ಡಮನಿ ಅವರ ಶಿಕ್ಷಣ ಕಲ್ತಾರ. ಅವ್ರ ಶಿಕ್ಷಣ ಕಲ್ತು ಬಂದು ಈಗ ನಿಮ್ಮ ಮುಂದೆ ರಾಜ್ಯಾಧ್ಯಕ್ಷರಾಗಿ ಕೂತಾರಂದ್ರ ನೀವೆಲ್ಲರೂ ಹೆಮ್ಮೆ ಪಡ್ಬೇಕು.
ಪತ್ರಿಕಾ ರಂಗ ಅನ್ನೋದು ಮುಳ್ಳಿನ ಹಾಸಿಗೆ ಇದ್ದಂಗ. ದಿನನಿತ್ಯ ಮುಳ್ಳಿನ ಹಾಸಿಗೆ ಮೇಲೆ ನಾವು ಜೀವನ ಸಾಗಿಸ್ಬೇಕಾಕತಿ. ಹಂಗಾಗಿ ಭಾಳ ಅಡೆತಡೆಗಳು ಬರ್ತಿರ್ತಾವ ನಮ್ಮ ಪತ್ರಿಕಾ ರಂಗಕ್ಕೆ. ಜೀವ ಬೆದರಿಕೆ ಬರ್ತಿರ್ತಾವು, ಮುಂದೆ ಆಮಿಷ ಹೊಡ್ತಿರ್ತಾರು. ಅದನ್ನ ಎಲ್ಲಾನು ಭೇದಿಸಿ ನಮ್ಮ ಕಣ್ಣಿಗೆ ಕಂಡಂತದ ನಾವು ಬರಿತೀವಿ ಅಂದ್ರ ನಮಗ ಭಾಳ ಅಂದ್ರ ಭಾಳ ಕಷ್ಟಕರ ಇದು ಇರ್ತೈತಿ. ಜನರಿಗೆ ಏನ್ ಅನಸ್ತೈತಿ, ಪತ್ರಕರ್ತರ ಅಂದ ಕೂಡಲೇ ಏ ಅದಾರ ಬಿಡಪ್ಪ, ಅವರು ಚಲೋ ಅದಾರು, ಚಲೋ ಚಲೋ ಬಟ್ಟೆ ತೊಡ್ತಾರ ಅಂತೇಳಿ ಎಲ್ಲಾರ ಮನಸ್ಸಿನಾಗ ಇರ್ತೈತಿ. ಖರೆ ಆದ್ರ ಪತ್ರಕರ್ತರ ಅಂದ ಕೂಡಲೇ ಭಾಳ ಅಂದ್ರ ಭಾಳ ಕಷ್ಟಕರ ಜೀವನ. ಹಂಗಾಗಿ
ನಮಸ್ಕಾರಗಳು. ಹಲೋ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದೇ ರೀತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮುಂದುವರಿಬೇಕಾಗಿ ವಿನಂತಿ ಹಾಗೂ ನನಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು.
ಪ್ರಶಾಂತ್ ಅವರು ಪ್ರಶಾಂತವಾಗಿ ಮಾತಾಡಿದ್ರು ಅವರು. ಈಗ ಸರ್ ಅವರು ನಮ್ಮ ಭಾರತ ದೇಶದಲ್ಲಿ ಸಂವಿಧಾನವನ್ನ ಸ್ವೀಕಾರ ಮಾಡ್ತೀವಿ. ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಐತಿ, ನ್ಯಾಯಾಲಯಗಳು. ಎಸ್, ನಮ್ಮ ಈ ಸಿವಿಲ್ ನ್ಯಾಯಾಲಯ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಆಮೇಲೆ ಲೋಕ ಅದಾಲತ್ ಆಗಿರ್ಬೋದು, ಎಲ್ಲ ನ್ಯಾಯಾಲಯಗಳು. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, 18 ವರ್ಷ ಮೇಲ್ಪಟ್ಟಾದವ್ರು ಎಲ್ಲರಿಗೂ ವೋಟಿಂಗ್ ಪವರ್ ಕೊಟ್ಟು ಅವ್ರ ಮೂಲಕ ಆಯ್ಕೆ ಮಾಡ್ತಾರ. ಅಸ್ಪೃಶ್ಯತೆ ಆಚರಣೆ ನಿಷೇಧ ಆಗೈತಿ. ಸರ್ ಎಲ್ಲ ಅದ್ರ ಬಗ್ಗೆ ವಿವರವಾಗಿ ಹೇಳಿದಾರೆಲ್ಲ ಈಗ ಅಶೋಕ್ ಸಿಂಗ್ ಸರ್. ಸುಖಿ ರಾಜ್ಯ ಸ್ಥಾಪನೆ. ಸುಖಿ ರಾಜ್ಯ ಅಂದ್ರ ಎಲ್ಲರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಭದ್ರತೆ ಇರ್ಬೇಕು, ಅದು ಸುಖಿ ರಾಜ್ಯ ಅಂತ ಕರೀತಾರೆ. ನಮ್ಮ ದೇಶದ ಎಲ್ಲ ಪ್ರತಿಯೊಬ್ಬರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಭದ್ರತೆ ದೃಷ್ಟಿಯಿಂದ ಎಲ್ಲೂ ಚೆನ್ನಾಗಿದ್ರ ಸುಖಿ ರಾಜ್ಯ ಸ್ಥಾಪನೆ ಆಯ್ತು ಅಂತ ಕರೀತಾರ. ಇವೆಲ್ಲ ಆಶಯಗಳು ಏನಪ್ಪಾ ಅಂದ್ರೆ ಸಂವಿಧಾನದಲ್ಲಿ ಒಳಗೊಂಡವು. ಅದಕ್ಕೆ ಸರ್ ಹೇಳಿದ್ರೆ ಏನಪ್ಪಾ ಅಂದ್ರ ಸಂವಿಧಾನವನ್ನ ಕುರಿತು ಓದ್ಬೇಕು ಎಲ್ಲರೂ ಅಂತ ಅನ್ಕೊಂಡು. ಸಂವಿಧಾನವನ್ನ ಪ್ರತಿಯೊಬ್ಬರು ಮನ್ಯಾಗ ಧರ್ಮ ಗ್ರಂಥ ಅನ್ಕೊಂಡು ತೆಗೆದುಕೊಂಡು ಓದಿರಂದ್ರ ಅದು ನಮ್ಮನ್ನ ರಕ್ಷಣೆ ಮಾಡ್ತದೆ. ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೆ ಸಂವಿಧಾನ ಸಮರ್ಪಣಾ ದಿನಾಚರಣೆ ಶುಭಾಶಯಗಳು ತಿಳಿಸ್ತಾ, ಈಗ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ರಕ್ಷಣಾ ಸಂಘ ಜಮಖಂಡಿ ಘಟಕದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಸರ್, ಇವರಲ್ಲಿ ಪ್ರೆಸ್ ಕ್ಲಬ್ ಜಮಖಂಡಿಯ ಅಧ್ಯಕ್ಷರಾದ ಶ್ರೀಯುತ ಶಶಿಕಾಂತ್ ತೇರ್ದಾ ಸರ್ ಅವರು ಮಾತಾಡಲಿಕ್ಕೆ ಹೋಗ್ತಾರೆ. ಮೊದಲು ನೀವು ಮಾತಾಡಿ ಸರ್, ಆಮೇಲೆ ಮಾತಾಡಿ.
ಇವತ್ತಿನ ದಿವಸ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಡಪಟ್ಟಿ ಮುಖ್ಯೋಪಾಧ್ಯಾಯರಾದಂಥ ಅಶೋಕ್ ಮನ್ವಾಡ್ ಅವರಿಗೆ, ನನ್ನ ಮುದ್ದು ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಇವರ ಸಹಯೋಗದಲ್ಲಿ ಕರ್ನಾಟಕ ಪತ್ರಕರ್ತರ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ರವಿ ದೊಡ್ಡಮನಿಯವರೇ ಹಾಗೂ ಇಲ್ಲಿ ಸೇರಿದಂಥ ನನ್ನ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದವರು, ಇವತ್ತಿನ ದಿವಸ ಈ ಪತ್ರಿಕಾ ದಿನಾಚರಣೆ ಹಾಗೂ ಪವಿತ್ರವಾದ ಸಂವಿಧಾನ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಇಲ್ಲಿ ಕಡಪಟ್ಟಿ ಶಾಲೆಯಲ್ಲಿ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದರು. ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಎಲ್ಲ ಮುದ್ದು ಮಕ್ಕಳಿಗೆ ಪ್ರಮಾಣ ಪತ್ರ ಹಾಗೂ ಮೆಡಲ್ಗಳನ್ನು ವಿತರಣೆ ಮಾಡುವ ಸಮಾರಂಭಕ್ಕೆ ನಮ್ಮನ್ನೂ ಅತಿಥಿಯಾಗಿ ಕರೆದರು. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೀನಿ ಹಾಗೂ ಶಿಕ್ಷಕರಿಗೆ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಇದೇ ರೀತಿ ಮಕ್ಕಳು ಪ್ರಬಂಧ ಸ್ಪರ್ಧೆ ಅಷ್ಟೇ ಅಲ್ಲ, ಪ್ರತಿಯೊಂದು ಸ್ಪರ್ಧೆಯಲ್ಲಿ ಕ್ರೀಡೆ ಇರಲಿ, ಯಾವುದೇ ಇರಲಿ, ಅದು ಎಲ್ಲ ಸ್ಪರ್ಧೆಯಲ್ಲಿ ಮುಂದೆ ಬರಲಿ, ಎಲ್ಲರೂ ಸ್ಪರ್ಧೆಯಲ್ಲಿ ವಿಜೇತರಾಗಲಿ ಅಂತ ನಾ ಶುಭ ಕೊಡ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಎಲ್ಲ ಶಾಲೆಯ ಶಿಕ್ಷಕ ವೃಂದದವರಿಗೆ ಹಾಗೂ ನನ್ನ ಪತ್ರಿಕಾ ರಾಜ್ಯಾಧ್ಯಕ್ಷರಿಗೆ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ವಂದನೆಗಳು.
ಶಶಿಕಾಂತ್ ಸರ್ ಮಾತಾಡಂಗಿಲ್ಲ ಅಂತ ಅನ್ಕೊಂಡು ಬಹಳ ಚೆನ್ನಾಗಿ ಶುಭ ಹಾರೈಕೆ ಮಾಡ್ತಾರೆ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ. ಅವರಿಗೂ ಸಹಿತ ಧನ್ಯವಾದಗಳು sir. Thank you sir, thank you. ಬರೆಯೋರು ಬಾಯಿ ಮೂಲಕ ಮಾತಾಡ್ತಾ ಮಾತಾಡ್ತಾ ಭಾಷಣಕಾರರು ಶ್ರೀಯುತ ನೀಲ್ ನಾಯಕ್ ಸರ್ ಅವರು ಈ ಒಂದು ಸಭೆಯ ಕುರಿತು ಮಾತನಾಡ್ತಾರೆ.